ಆಕಾಶವಾಣಿ. ನೈಪುಣ್ಯ, ಕೌಶಲ್ಯ, ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ. ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ, ಶಿವಮೊಗ್ಗ.
ಇಂದಿನ ಕಾರ್ಯಕ್ರಮದಲ್ಲಿ ವಿಮರ್ಶಾತ್ಮಕ ಚಿಂತನೆ ಮತ್ತು ಸಮಸ್ಯೆಗಳಿಗೆ ಪರಿಹಾರದ ಮೂಲಕ ನೈಪುಣ್ಯತೆ ಮತ್ತು ಕೌಶಲ್ಯಗಳನ್ನು ಪಡೆಯುವುದು ಈ ಕುರಿತು ಶಿವಮೊಗ್ಗದ PESITMನಲ್ಲಿ ಮಾಹಿತಿ ತಂತ್ರಜ್ಞಾನ ವಿಭಾಗದಲ್ಲಿ ಸಹಾಯಕ ಉಪನ್ಯಾಸಕರಾದ ವಾಣಿ ಜಿಎಸ್ ಅವರಿಂದ ಮಾಹಿತಿ.
ಸಮಸ್ತ ಆಕಾಶವಾಣಿ ಕೇಳುಗರಿಗೆ ನನ್ನ ನಮಸ್ಕಾರಗಳು. ನಾನು Shrimati Vani G S, P S Institute of Technology and ಮ್ಯಾನೇಜ್ಮೆಂಟ್ನ ಮಾಹಿತಿ ತಂತ್ರಜ್ಞಾನ ವಿಭಾಗದಲ್ಲಿ ಸಹಾಯಕ ಉಪನ್ಯಾಸಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಇವತ್ತು ಆಕಾಶವಾಣಿ ಕೇಳುಗರೊಂದಿಗೆ ನಾನು ಹಂಚಿಕೊಳ್ಳಲು ಬಯಸುವ ವಿಷಯವೇನೆಂದರೆ ತರ್ಕಸಂಗತ ಚಿಂತನೆ ಮತ್ತು ಸಮಸ್ಯೆ ಪರಿಹರಿಸುವಿಕೆ, ಅಂದರೆ critical thinking and problem solving. ವಿಮರ್ಶಾತ್ಮಕ ಚಿಂತನೆ ಎಂದರೆ ಯಾವುದೇ ವಿಷಯವನ್ನು ಕುರಿತು ಅದರ ಸತ್ಯಾಸತ್ಯತೆ, ಕಾರಣಗಳು ಹಾಗೂ ಪರಿಣಾಮಗಳನ್ನು ಒಂದು ವೈಜ್ಞಾನಿಕ ಮತ್ತು ತರ್ಕಬದ್ಧ ದೃಷ್ಟಿಕೋನದಿಂದ ವಿಶ್ಲೇಷಿಸುವ ಒಂದು ಪ್ರಕ್ರಿಯೆ ಆಗಿರುತ್ತದೆ. ಇದು ಕೇವಲ ಮೇಲ್ನೋಟಕ್ಕೆ ಕಾಣುವಂಥ ಮಾಹಿತಿ ಏನಿದೆ ಅದನ್ನು ಹಾಗೆಯೇ ಸ್ವೀಕರಿಸದೆ ಅದರಲ್ಲಿ ಆಳವಾದ ಪ್ರಶ್ನೆಗಳನ್ನು ಕೇಳಿ, ಪ್ರಶ್ನೆಗಳು ಎಂದಾಕ್ಷಣ ಏಕೆ, ಹೇಗೆ, ಏನು ಅನ್ನೋ ಪ್ರಶ್ನೆಗಳನ್ನು ಖಂಡಿತವಾಗಿಯೂ ಕೇಳಿ ತದನಂತರ ದೃಢವಾದ ಆಧಾರಗಳನ್ನು ಪರಿಶೀಲಿಸಿ ಮತ್ತು ತಾರ್ಕಿಕ ತೀರ್ಮಾನಕ್ಕೆ ಬರುವಂಥ ಒಂದು ಸಾಮರ್ಥ್ಯವಾಗಿರುತ್ತದೆ. ಇದು ಒಂದು ವಿಮರ್ಶಾತ್ಮಕ ಚಿಂತನೆ ಎಂದರೆ ಏನು ಅನ್ನೋದ್ರ ಬಗ್ಗೆ. ಈಗ ವಿಮರ್ಶಾತ್ಮಕ ಚಿಂತನೆಯಿಂದ ನಮಗೆ ಏನು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೇವೆ ಅದು ಬಹಳ ಉತ್ತಮವಾದ ನಿರ್ಧಾರಗಳಾಗಿರುತ್ತದೆ ಮತ್ತು ಸೃಜನಾತ್ಮಕ ಪರಿಹಾರಗಳನ್ನು ಕಂಡುಕೊಳ್ಳಲು ಮತ್ತು ತಾರ್ಕಿಕವಾಗಿ ಆಲೋಚಿಸಲು ಸಹಾಯ ಮಾಡುತ್ತವೆ. ಇದರಿಂದ ನಮಗೆ ಎದುರಾಗುವ ಸಮಸ್ಯೆಗಳೇನಿದೆ ಅದನ್ನು ಪರಿಹರಿಸಲು ಕೌಶಲ್ಯಗಳನ್ನು ವೃದ್ಧಿ ಮಾಡುವಂಥ ಯೋಚನೆ ಈ ವಿಮರ್ಶಾತ್ಮಕ ಚಿಂತನೆಯಾಗಿರುತ್ತದೆ. ವಿಮರ್ಶಾತ್ಮಕ ಚಿಂತನೆ ಕೇವಲ ಮಾಹಿತಿಯನ್ನು ಮಾತ್ರ ಸಂಗ್ರಹಿಸುವುದಲ್ಲ, ಬದಲಾಗಿ ಆ ಮಾಹಿತಿಯ ಆಧಾರದ ಮೇಲೆ ನಾವು ಯಾವ ರೀತಿಯ ತೀರ್ಮಾನವನ್ನು ತೆಗೆದುಕೊಳ್ಳುವುದು ಎಂಬುದು ಬಹಳ ಮುಖ್ಯ. ವಿಮರ್ಶಾತ್ಮಕ ಚಿಂತನೆಯ ಕೆಲವೊಂದು ಪ್ರಮುಖ ಅಂಶಗಳಿವೆ. ಆ ಅಂಶಗಳೇನೆಂದರೆ, ಮೊದಲನೆಯದಾಗಿ ವಿಶ್ಲೇಷಣೆ, ಅನಾಲಿಸಿಸ್ ಅಂತ ಕರಿತೀವಿ. ಯಾವುದೋ ಒಂದು ವಿಷಯ, ಆ ಸಂಕೀರ್ಣ ವಿಷಯಗಳನ್ನು ನಾವು ಸಣ್ಣ ಸಣ್ಣ ಭಾಗಗಳಾಗಿ ವಿಭಜಿಸಿ ತದನಂತರ ಅದನ್ನು ಅರ್ಥ ಮಾಡಿಕೊಳ್ಳೋದು ಬಹಳ ಉತ್ತಮ. ಏಕೆಂದರೆ ಯಾವುದೇ ಒಂದು ಸಮಸ್ಯೆ ಆಗಲಿ, ಆ ಸಮಸ್ಯೆಗೆ ಪರಿಹಾರ ನಾವು ಯಾವ ರೀತಿಯಲ್ಲಿ ಆ ಸಮಸ್ಯೆಯನ್ನು ಅರ್ಥ ಮಾಡಿಕೊಳ್ಳುತ್ತೇವೆ ಅನ್ನೋದು ಬಹಳ ಮುಖ್ಯ ಅಂಶವಾಗುತ್ತದೆ. ತದನಂತರ ಇನ್ನೊಂದು ಅಂಶ ಆದರೆ ಮೌಲ್ಯಮಾಪನ, ಇವ್ಯಾಲ್ಯೂಯೇಷನ್ ಅಂತ ಕರಿತೇವೆ. ಯಾವುದೇ ಮಾಹಿತಿ ಅಥವಾ ವಾದದ ವಿಶ್ವಾಸಾರ್ಹತೆ ಏನಿದೆ ಅದರ ಸತ್ಯಾಸತ್ಯತೆ ಮತ್ತು ಪ್ರಸ್ತುತಿಯನ್ನು ಅಳೆಯುವುದು, ಅಳೆಯುವುದು ಬಹಳ ಮುಖ್ಯವಾಗುತ್ತೆ. ಇದು ನಂತರ ತೀರ್ಮಾನಕ್ಕೆ ಬರುವುದು. ಈ ಲಭ್ಯವಿರುವ ಪುರಾವೆಗಳು ಅದರ ಆಧಾರದ ಮೇಲೆ ಒಂದು ತಾರ್ಕಿಕ ತೀರ್ಮಾನಗಳಿಗೆ ಬರುವುದು. ಹಾಗೆಯೇ ನಿಮ್ಮ ಆಲೋಚನೆಗಳನ್ನು ಪರಿಶೀಲಿಸಿ ನಿಮ್ಮ ತಪ್ಪುಗಳನ್ನು ಸರಿಪಡಿಸಿಕೊಳ್ಳುವುದು. ಮತ್ತೊಂದು ಅಂಶವೇನೆಂದರೆ ಮುಕ್ತ ಮನಸ್ಸು. ನಾವು ಸಂಕುಚಿತ ಮನಸ್ಸಿನಿಂದ ಯೋಚನೆ ಮಾಡದೆ ಮುಕ್ತ ಮನಸ್ಸಿನಿಂದ ಹೊಸ ಆಲೋಚನೆಗಳನ್ನು ಮತ್ತು ದೃಷ್ಟಿಕೋನಗಳನ್ನು ಸ್ವೀಕರಿಸಲು ಸಿದ್ಧವಿರಬೇಕು. ತಾರ್ಕಿಕತೆ ಮತ್ತೊಂದು ಅಂಶವಾಗಿರುತ್ತದೆ. ಒಂದು ವಿಮರ್ಶಾತ್ಮಕ ಚಿಂತನೆಯ ಮತ್ತೊಂದು ಅಂಶವೆಂದರೆ ತಾರ್ಕಿಕತೆ ಅಥವಾ ರೀಸನಿಂಗ್ ಅಂತ ನಾವು ಹೇಳ್ತೀವಿ. ನಿಮ್ಮ ಯಾವುದೇ ಒಂದು ನಿರ್ಧಾರಗಳಿಗೆ ಅಥವಾ ನಿಮ್ಮ ನಂಬಿಕೆಗಳಿಗೆ ಸರಿಯಾದ ಪುರಾವೆಗಳನ್ನು ನೀಡುವುದು ಬಹಳ ಮುಖ್ಯವಾಗಿರುತ್ತದೆ. ಹೀಗೆ ವಿಮರ್ಶಾತ್ಮಕ ಚಿಂತನೆಯ ಕೆಲವು ಪ್ರಮುಖ ಅಂಶಗಳು ಅಂತ ಪರಿಗಣಿಸಬಹುದು. ಈಗ ವಿಮರ್ಶಾತ್ಮಕ ಚಿಂತನೆಯ ವಿಧಾನದ ಬಗ್ಗೆ ಅಥವಾ ಇದೇ ಸಮಸ್ಯೆಗೆ ನಾವು ವಿಮರ್ಶಾತ್ಮಕ ಚಿಂತನೆಯ ರೂಪದಲ್ಲಿ ಹೇಗೆ ಒಂದು ಪರಿಹಾರವನ್ನು ಕಂಡುಕೊಳ್ಳಬಹುದು ಅನ್ನೋದಕ್ಕಾದರೆ, ತಕ್ಷಣಕ್ಕೆ ನಿರ್ಧಾರ ತೆಗೆದುಕೊಳ್ಳುವ ಬದಲು ಒಂದು ನಿಮಿಷ ನಾವು ಯೋಚನೆ ಮಾಡಬೇಕು. ಸರಿಯಾದ ರೀತಿಯಲ್ಲಿ, ಅಂದರೆ ವಿಮರ್ಶಾತ್ಮಕ ರೀತಿಯಲ್ಲಿ ಯೋಚನೆ ಮಾಡೋದಾದರೆ ಕಂಪನಿಯ ಸಮಸ್ಯೆಯನ್ನು ವಿಮರ್ಶಾತ್ಮಕವಾಗಿ ವಿಶ್ಲೇಷಿಸಲು ನಾವು ನಿರ್ಧರಿಸಬೇಕು. ಮೊದಲನೇದಾಗಿ ಸಮಸ್ಯೆಯನ್ನು ವ್ಯಾಖ್ಯಾನಿಸುವುದು ಬಹಳ ಮುಖ್ಯ ಆಗುತ್ತದೆ. ಕೇವಲ ಮಾರಾಟ ಕುಸಿತ ಸಮಸ್ಯೆ ಅಲ್ಲ, ಮುಖ್ಯ ಸಮಸ್ಯೆ ಏನೆಂದರೆ ಏಕೆ ಮಾರಾಟ ಸ್ಥಿರವಾಗಿ ಕಡಿಮೆ ಆಗುತ್ತಿದೆ ಅನ್ನೋದು ಮುಖ್ಯ ಸಮಸ್ಯೆ ಆಗುತ್ತದೆ. ಯಾಕೆಂದರೆ ನಾವು ತಗೊಂಡುಕೊಂಡಿರುವಂಥ ಸಮಸ್ಯೆ ಅದೇ, ಕಳೆದ ಎರಡು ತ್ರೈಮಾಸಿಕಗಳಿಂದ ಶೇಕಡ ಹದಿನೈದು ಇಪ್ಪತ್ತು ಯಾವುದೋ ಒಂದು ಅಂಶದಲ್ಲಿ ಮಾರಾಟದಲ್ಲಿ ಕುಸಿತವನ್ನು ಅನುಭವಿಸುತ್ತಿದೆ ಎಂದು ನಾವು ಸಮಸ್ಯೆಯನ್ನು ತೆಗೆದುಕೊಂಡಿದ್ದೀವಿ. ಸೊ ಕೇವಲ ಮಾರಾಟ ಕುಸಿತ ಸಮಸ್ಯೆ ಅಲ್ಲ, ಸೊ ಮುಖ್ಯ ಸಮಸ್ಯೆ ಏನೆಂದರೆ ಏಕೆ ಮಾರಾಟ ಸ್ಥಿರವಾಗಿ ಕಡಿಮೆ ಆಗುತ್ತಿದೆ ಎಂದು ಚಿಂತನೆಯನ್ನು ಮಾಡಬೇಕು. ಇದರ ಆಧಾರದ ಮೇಲೆ ನಾವು ಮಾಹಿತಿಯನ್ನು ಸಂಗ್ರಹಿಸಬೇಕು. ತಂಡವು ಕೇವಲ ಮಾರಾಟದ ಅಂಕಿಅಂಶಗಳನ್ನಷ್ಟೇ ಅಲ್ಲದೆ ಇತರ ಮಾಹಿತಿಗಳನ್ನು ಕೂಡ ಸಂಗ್ರಹಿಸಬೇಕು. ಹಾಗೆ ಯಾವ ಯಾವ ಮಾಹಿತಿಯನ್ನು ಸಂಗ್ರಹಿಸಬಹುದು ಈ ಸಮಸ್ಯೆಗೆ ಆಧಾರಿತವಾಗಿ ಅಂದರೆ, ಒಂದು ಮಾರಾಟದ ದತ್ತಾಂಶವಿರಬಹುದು. ಕುಸಿತವನ್ನು ಒಂದು ನಿರ್ದಿಷ್ಟ ಉತ್ಪನ್ನ ಅಥವಾ ಪ್ರದೇಶ ಸೀಮಿತವಾಗಿಯೇ ಅಥವಾ ಎಲ್ಲ ಉತ್ಪನ್ನಗಳಲ್ಲೂ ಇದೇ ರೀತಿಯ ಕುಸಿತವನ್ನು ಕಾಣುತ್ತಿದೆಯೇ ಅದನ್ನು ನೋಡಬೇಕು. ಹಾಗೆ ಗ್ರಾಹಕರ ಪ್ರತಿಕ್ರಿಯೆ ಬಹಳ ಮುಖ್ಯವಾಗುತ್ತದೆ. ಏಕೆಂದರೆ ಯಾವುದೇ ಒಂದು ಸಮಸ್ಯೆಯನ್ನು ತಗೊಳ್ಳಿ, ಅದು ನಮ್ಮ ದೃಷ್ಟಿಕೋನವಲ್ಲದೆ ಗ್ರಾಹಕರ ದೃಷ್ಟಿಕೋನದಿಂದ ಅವರ ಪ್ರತಿಕ್ರಿಯೆ ಏನಿದೆ ಅನ್ನೋದು ಕೂಡ ತುಂಬ ಮುಖ್ಯ ಅಂಶವಾಗುತ್ತದೆ. ಗ್ರಾಹಕರು ಸಾಮಾಜಿಕ ಜಾಲತಾಣಗಳಲ್ಲಿ ಅಥವಾ ಬೆಂಬಲ ವಿಭಾಗದಲ್ಲಿ ಯಾವ ಬಗ್ಗೆ ದೂರು ನೀಡುತ್ತಿದ್ದಾರೆ ಅದನ್ನು ಪರಿಶೀಲಿಸಬೇಕು. ಸೊ ಗ್ರಾಹಕರ ಪ್ರತಿಕ್ರಿಯೆ ಏನಿದೆ ಅದು ಬಹಳ ಮುಖ್ಯವಾಗುತ್ತದೆ. ಮತ್ತು ಇನ್ನೊಂದು ಮಾಹಿತಿ ಆದರೆ ಪ್ರತಿಸ್ಪರ್ಧಿ ವಿಶ್ಲೇಷಣೆ. ಸೊ ಇದೇ ಉತ್ಪನ್ನ ಕೊಡುವಂಥ ಪ್ರತಿಸ್ಪರ್ಧಿಗಳ ಸ್ಥಿತಿ ಹೇಗಿದೆ, ಅವರು ಯಾವುದಾದರೂ ಹೊಸ ತಂತ್ರಗಳನ್ನು ಬಳಸುತ್ತಿದ್ದಾರೆಯೇ ಅದರ ಬಗ್ಗೆ ಯೋಚನೆ ಮಾಡಬೇಕು. ಇನ್ನೊಂದು ಮಾಹಿತಿ ಆದರೆ ಮಾರುಕಟ್ಟೆ ಸಂಶೋಧನೆ. ಸೊ ಗ್ರಾಹಕರ ಇಷ್ಟಗಳಲ್ಲಿ ಅಥವಾ ಮಾರುಕಟ್ಟೆಯ ಟ್ರೆಂಡ್ಗಳಲ್ಲಿ ಏನಾದರೂ ಬದಲಾವಣೆ ಆಗಿದೆಯಾ, ಆ ದತ್ತಾಂಶವನ್ನು ನಾವು ಪರಿಶೀಲಿಸಬೇಕು. ಹಾಗೆ
ಈ ದತ್ತಾಂಶವನ್ನು ವಿಶ್ಲೇಷಿಸುವುದು ಅಂತ ಬಂದರೆ ತಂಡವು ವಿಶೇಷವಾಗಿ ಯಾರೆಲ್ಲ ವಿಭಾಗದ ಮುಖ್ಯಸ್ಥರಿರ್ಬೋದು ಅಥವಾ ಸಮಸ್ಯೆಯನ್ನು ಪರಿಹರಿಸಲು ಬಂದಿರುವಂಥ ತಂಡದವರು ಏನಿರಬೇಕು, ಆ ತಂಡದವರು ವಿಶ್ಲೇಷಿಸಿದಾಗ ಕುಸಿತವು ತಮ್ಮ ಹಳೆಯ ಉತ್ಪನ್ನ ಶ್ರೇಣಿಯ ಮೇಲೆ ಹೆಚ್ಚು ಪರಿಣಾಮ ಬೀರಿದೆ ಎಂದು ಕಂಡುಕೊಳ್ತಾರೆ. ಗ್ರಾಹಕರ ಪ್ರತಿಕ್ರಿಯೆಯು ಪ್ರತಿಸ್ಪರ್ಧಿಯ ಪರಿಚಯಿಸಿದ ಹೊಸ ಫೀಚರ್ಗಳ ಕೊರತೆಯ ಬಗ್ಗೆ ಏನಾದ್ರು ದೂರು ನೀಡಿರುತ್ತಾರೆಯೇ? ಪ್ರತಿಸ್ಪರ್ಧಿಯ ವೆಬ್ಸೈಟ್ ಏನಿದೆ ಅಥವಾ ಜಾಲತಾಣ ಅದನ್ನು ಪರಿಶೀಲಿಸಿದಾಗ ಅವರು ಉತ್ತಮ ಗುಣಮಟ್ಟ ಹೊಸ ತಂತ್ರಜ್ಞಾನದ ಉತ್ಪನ್ನವನ್ನು ಅದೇ ಬೆಲೆಗೆ ಮಾರುತ್ತಿರುವುದು ತಿಳಿದು ಬರುತ್ತದೆ. ಮಾರ್ಕೆಟಿಂಗ್ ವಿಭಾಗದ ದತ್ತಾಂಶದ ಪ್ರಕಾರ ಹಳೆಯ ಉತ್ಪನ್ನಗಳಿಗೆ ಜಾಹೀರಾತು ನಿಲ್ಲಿಸಿರುವುದನ್ನು ನಾವು ನೋಡಬಹುದು. ಇದರಿಂದ ಪರ್ಯಾಯ ದೃಷ್ಟಿಕೋನವನ್ನು ಪರಿಗಣಿಸುವುದು ಬಹಳ ಮುಖ್ಯವಾಗುತ್ತದೆ. ಜಾಹೀರಾತು ವೆಚ್ಚವನ್ನು ಹೆಚ್ಚಿಸುವುದು ಸಮಸ್ಯೆಗೆ ಕಾರಣವಲ್ಲ ಎಂದು ಸ್ಪಷ್ಟವಾಗಿ ತಿಳಿಯುತ್ತದೆ. ಸೊ ತರ್ಕವಲ್ಲದ ಒಂದು ಚಿಂತನೆಯಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ಅವರು ಮಾರ್ಕೆಟಿಂಗಾಗಿ ಹೆಚ್ಚು ಹಣ ಹೂಡಬೇಕೆಂದು ಒತ್ತಾಯಿಸಿ ಇದು ಕೇವಲ ಒಂದು ತ್ವರಿತ ಪ್ರಕ್ರಿಯೆ ಆಗಿರುತ್ತದೆ. ಇದರಲ್ಲಿ ಯಾವುದೇ ರೀತಿಯ ತಾರ್ಕಿಕ ಯೋಚನೆವಿಲ್ಲದೆ ನಿಜವಾದ ಕಾರಣವನ್ನು ಪತ್ತೆ ಹಚ್ಚದೆ ಒಂದು ತೀರ್ಮಾನಕ್ಕೆ ಜಿಗಿಯುತ್ತೇವೆ. ಈ ಥರ ಒಂದು ಚಿಂತನೆಯ ಪ್ರಕ್ರಿಯೆ ಯಾವುದೇ ಸಮಸ್ಯೆಗೆ ಒಂದು ಉತ್ತಮವಾದ ಪರಿಹಾರವನ್ನು ಕಂಡುಕೊಡುವುದಿಲ್ಲ. ಹಾಗಾಗಿ ತಾರ್ಕಿಕ ತೀರ್ಮಾನಕ್ಕೆ ಬರುವುದು ಬಹಳ ಉತ್ತಮವಾಗಿರುತ್ತದೆ. ಮಾರಾಟದ ಕುಸಿತದ ಮುಖ್ಯ ಕಾರಣವೇನೆಂದರೆ ಹಳೆಯ ಉತ್ಪನ್ನಗಳನ್ನು ಮಾರುಕಟ್ಟೆಯಲ್ಲಿ ಸ್ಪರ್ಧಿಸಲು ಸಾಧ್ಯವಾಗುತ್ತಿಲ್ಲ, ಹಾಗಾಗಿ ನಾವು ದೀರ್ಘವಾಗಿ ಕುಸಿತವನ್ನು ಕಾಣುತ್ತಿದ್ದೇವೆ ಅಂತ ಒಂದು ಒಳ್ಳೆಯ ತೀರ್ಮಾನಕ್ಕೆ ಬರಿಬೋದು. ಈ ತೀರ್ಮಾನಕ್ಕೆ ಬಂದ ನಂತರ ಅದರ ಪರಿಹಾರವನ್ನು ರೂಪಿಸುವುದು ಹೇಗೆ ಅನ್ನೋದ್ರ ಬಗ್ಗೆ ನಾವು ಚಿಂತೆ ಮಾಡಬೇಕು. ಈಗ ಸಂಗ್ರಹಿಸಿದ ಮಾಹಿತಿ, ಏನೆಲ್ಲ ಮಾಹಿತಿಗಳನ್ನು ನಾವು ಸಂಗ್ರಹಿಸಿದ್ದೇವೆ ಅದರ ಆಧಾರದ ಮೇಲೆ ತಂಡವು ಒಂದು ಹೊಸ ಕಾರ್ಯತಂತ್ರವನ್ನು ರೂಪಿಸಬೇಕು. ಹಳೆಯ ಉತ್ಪನ್ನಗಳನ್ನು ಹಂತ ಹಂತವಾಗಿ ನಾವು ಸ್ಥಗಿತಗೊಳಿಸಿ ಹೊಸ ವೈಶಿಷ್ಟ್ಯಗಳಿರುವ ಸುಧಾರಿತ ಉತ್ಪನ್ನಗಳನ್ನು ಶೀಘ್ರವಾಗಿ ಅಭಿವೃದ್ಧಿಪಡಿಸುವುದಾಗಿ ಒಂದು ನಿರ್ಧಾರವನ್ನು ಕೈಗೊಳ್ಳಬೇಕು. ಹೊಸ ಉತ್ಪನ್ನಗಳ ಬಗ್ಗೆ ತಿಳಿಸಲು ನಿರ್ದಿಷ್ಟ ಮಾರುಕಟ್ಟೆಯಲ್ಲಿ ಗುರಿ ಆಧಾರಿತ ಮಾರ್ಕೆಟಿಂಗ್ ಅಭಿಯಾನವನ್ನು ಪ್ರಾರಂಭಿಸಬೇಕು. ಪರಿಹಾರವನ್ನು ಜಾರಿಗೆ ತಂದ ನಂತರ ತಂಡವು ಅದರ ಪರಿಣಾಮಗಳನ್ನು ನಿರಂತರವಾಗಿ ಪರಿಶೀಲಿಸಬೇಕು. ಹೊಸ ಉತ್ಪನ್ನಗಳು ಮತ್ತು ಮಾರ್ಕೆಟಿಂಗ್ ಕಾರ್ಯತಂತ್ರವು ಮಾರಾಟ ಮತ್ತು ಮಾರುಕಟ್ಟೆ ಪಾಲನ್ನು ಹೆಚ್ಚಿಸುತ್ತದೆ. ಕಂಪನಿಯು ಕೇವಲ ಊಹೆಗಳ ಮೇಲೆ ಅವಲಂಬಿತರಾಗದೆ ದತ್ತಾಂಶ ಆಧಾರಿತ ನಿರ್ಧಾರಗಳನ್ನು ಉತ್ತಮ ಫಲಿತಾಂಶ ನೀಡುತ್ತದೆ ಎಂಬುದನ್ನು ಈ ಅನುಭವದಿಂದ ನಾವು ಕಲಿಯಬಹುದು. ಈಗ ವಿಮರ್ಶಾತ್ಮಕ ಚಿಂತನೆಯಿಂದ ಸಮಸ್ಯೆಗಳನ್ನು ಬಗೆಹರಿಸಲು ಕೌಶಲ್ಯಗಳನ್ನು ಹೇಗೆ ಕರಗತ ಮಾಡಿಕೊಳ್ಳಬಹುದು ಎಂದು ತಿಳಿದುಕೊಳ್ಳೋಣ. ಇದು ನನ್ನ ವಿಷಯದ ಮತ್ತೊಂದು ಭಾಗವಾಗಿರುತ್ತದೆ, ಅದು ಸಮಸ್ಯೆಯ ಪರಿಹರಿಸುವಿಕೆ. ಸಮಸ್ಯೆ ಪರಿಹರಿಸುವಿಕೆ ಎಂದರೆ ಒಂದು ನಿರ್ದಿಷ್ಟ ಸಮಸ್ಯೆಯ ಪರಿಹಾರವನ್ನು ಕಂಡುಕೊಳ್ಳುವ ವಿಮರ್ಶಾತ್ಮಕ ಚಿಂತನೆಯನ್ನು ಅನ್ವಯಿಸುವುದು. ಇದರಲ್ಲಿ ಈ ಹಂತಗಳನ್ನು ನಾವು ಅನುಸರಿಸಬಹುದು. ಮೊದಲನೆಯದಾಗಿ ಸಮಸ್ಯೆಯನ್ನು ಗುರುತಿಸುವುದು ಮತ್ತು ವ್ಯಾಖ್ಯಾನಿಸುವುದು. ಇದು ಬಹಳ ಮುಖ್ಯವಾದ ಅಂಶ.
ಸಮಸ್ಯೆಯ ಮೂಲ ಕಾರಣವನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ಮಾಹಿತಿಯನ್ನು ಸಂಗ್ರಹಿಸಬೇಕು. ಸಮಸ್ಯೆಯ ಕುರಿತು ಅಗತ್ಯವಿರುವ ಎಲ್ಲ ಮಾಹಿತಿಯನ್ನು ನಾವು ಕಲೆ ಹಾಕಬೇಕು. ಪರಿಹಾರಗಳನ್ನು ಯೋಚಿಸಬೇಕು. ಈ ಸಮಸ್ಯೆಯನ್ನು ಪರಿಹರಿಸಲು ಸಾಧ್ಯವಿರುವ ಎಲ್ಲ ಪರಿಹಾರಗಳ ಬಗ್ಗೆ ನಾವು ಆಲೋಚನೆಯನ್ನು ಮಾಡಬೇಕು. ಅತ್ಯುತ್ತಮ ಪರಿಹಾರವನ್ನು ನಾವು ಆಯ್ಕೆ ಮಾಡಿಕೊಳ್ಳಬೇಕು. ಲಭ್ಯವಿರುವ ಎಲ್ಲ ಆಯ್ಕೆಗಳನ್ನು ಮೌಲ್ಯಮಾಪನ ಮಾಡಿದ ನಂತರ ಅತ್ಯಂತ ಸೂಕ್ತವಾದ ಪರಿಹಾರವನ್ನು ನಾವು ಆರಿಸುವುದು. ಆ ಪರಿಹಾರವನ್ನು ಜಾರಿಗೆ ತರಬೇಕು. ಆ ಆಯ್ದ ಪರಿಹಾರ ಏನಿರುತ್ತದೆ ಅದನ್ನು ನಾವು ಕಾರ್ಯರೂಪಕ್ಕೆ ತರಬೇಕು. ಪರಿಣಾಮಗಳನ್ನು ವಿಮರ್ಶಿಸುವುದು. ಈ ಪರಿಹಾರವು ಎಷ್ಟು ಪರಿಣಾಮಕಾರಿಯಾಗಿದೆ ಎಂಬುದು ಮೌಲ್ಯಮಾಪನ ಮಾಡುವುದು ಬಹಳ ಮುಖ್ಯ. ಕೊನೆಯದಾಗಿ ಸಮಸ್ಯೆಗಳನ್ನು ಪರಿಹರಿಸುವ ಕೌಶಲ್ಯಗಳನ್ನು ಹೇಗೆ ಸುಧಾರಿಸಬೇಕೆಂಬುದು ನಾವು ತಿಳಿಯೋಣ. ಮೊದಲನೆಯದಾಗಿ ನಾವು ಒಂದು ಪ್ರಶ್ನಿಸುವ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕು. ಯಾರೇ ಆಗಲಿ ಯಾವುದೋ ಒಂದು ವಿಚಾರವನ್ನು ನಾವು ತೆಗೆದುಕೊಳ್ಳುವಾಗ ಅದನ್ನು ಏಕೆ, ಹೇಗೆ ಎಂಬ ಪ್ರಶ್ನಿಸುವ ಮನೋಭಾವದಿಂದ ನಾವು ಅದನ್ನು ಅರ್ಥ ಮಾಡಿಕೊಂಡರೆ ಅದು ಬಹಳ ಒಳ್ಳೆಯ ಚಿಂತನೆ ಅಥವಾ ಒಂದು ಪ್ರಕ್ರಿಯೆ ಅಂತ ಹೇಳಬಹುದು. ಎಲ್ಲ ವಿಷಯಗಳನ್ನು ಏಕೆ ಎಂದು ಪ್ರಶ್ನಿಸುವುದರಿಂದ ಅದರ ಮೂಲ ಕಾರಣಗಳನ್ನು ಅರ್ಥ ಮಾಡಿಕೊಳ್ಳಬಹುದು. ನಿಮ್ಮ ಪೂರ್ವಾಗ್ರಹಗಳನ್ನು ಪ್ರಶ್ನಿಸಿ ಯಾವುದೇ ನಿರ್ಧಾರಕ್ಕೆ ಬರುವ ಮೊದಲು ನಿಮ್ಮ ಸ್ವಂತ ನಂಬಿಕೆಗಳನ್ನು ವಿಮರ್ಶಿಸಿಕೊಳ್ಳಬೇಕು. ವಿಸ್ತಾರವಾಗಿ ಓದಬೇಕು. ಬೇರೆ ಬೇರೆ ದೃಷ್ಟಿಕೋನಗಳನ್ನು ಅರ್ಥ ಮಾಡಿಕೊಂಡು ಮತ್ತು ನಿಮ್ಮ ಜ್ಞಾನವನ್ನು ವಿಸ್ತರಿಸಲು ವಿವಿಧ ವಿಷಯಗಳನ್ನು ಓದಿಕೊಳ್ಳಬೇಕು. ಸಮಸ್ಯೆಗಳನ್ನು ಬಿಡಿಸುವ ತಂತ್ರಗಳನ್ನು, ಉದಾಹರಣೆಗೆ ಸ್ವಾಟ್ ಅನಾಲಿಸಿಸ್ ಅನ್ನೋ ಒಂದು ವಿಧಾನವನ್ನು ನಾವು ಬಳಸಿಕೊಳ್ಳಬಹುದು. ಸ್ವಾಟ್ ಅನಾಲಿಸಿಸ್ ಅಂದರೆ strength, weakness, opportunities, threat. So ನಮ್ಮ ಶಕ್ತಿಗಳೇನು, ನಮ್ಮ ನ್ಯೂನ್ಯತೆಗಳೇನಿದ್ದಾವೆ, ಆ ಸಮಸ್ಯೆಗೆ ತಕ್ಕಂಥ ಅವಕಾಶಗಳೇನಿದ್ದಾವೆ ಮತ್ತು ಸವಾಲುಗಳು ಏನು ಎದುರಾಗಬಹುದು ಎಂಬುದರ ಬಗ್ಗೆ ನಾವು ಸಮಾಲೋಚನೆಯನ್ನು ಮಾಡಬೇಕಾಗುತ್ತದೆ. ಅದರ ಪರಿಣಾಮಗಳನ್ನು ಅಂದಾಜಿಸಿ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಅದರ ಸಂಭಾವ್ಯ ಪರಿಣಾಮಗಳನ್ನು ಅಂದಾಜು ಮಾಡಬೇಕು. ಹೀಗೆ ಕೊನೆಯದಾಗಿ ಆಲ್ಬರ್ಟ್ ಐನ್ಸ್ಟೈನ್ ಅವರ ನುಡಿಮುತ್ತಿನೊಂದಿಗೆ ನನ್ನ ಈ ಮಾತುಗಳನ್ನು ಮುಗಿಸಲು ಇಷ್ಟಪಡುತ್ತೇನೆ. The value of education is not the learning of many facts, but the training of the mind to think. ನಿಮ್ಮೊಂದಿಗೆ ಈ ಮಾಹಿತಿಯನ್ನು ಹಂಚಿಕೊಳ್ಳಲು ಈ ಸದಾವಕಾಶವನ್ನು ಕಲ್ಪಿಸಿಕೊಟ್ಟ ಆಕಾಶವಾಣಿ ಭದ್ರಾವತಿ ಹಾಗೂ ಪಿ ಎಸ್ ಸಮೂಹ ಸಂಸ್ಥೆಗಳಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು.
ಇದುವರೆಗೆ ವಿಮರ್ಶಾತ್ಮಕ ಚಿಂತನೆ ಮತ್ತು ಸಮಸ್ಯೆಗಳಿಗೆ ಪರಿಹಾರದ ಮೂಲಕ ನೈಪುಣ್ಯತೆ ಮತ್ತು ಕೌಶಲ್ಯಗಳನ್ನು ಪಡೆಯುವುದು ಈ ಕುರಿತು ಶಿವಮೊಗ್ಗದ PESITMನಲ್ಲಿ ಮಾಹಿತಿ ತಂತ್ರಜ್ಞಾನ ವಿಭಾಗದಲ್ಲಿ ಸಹಾಯಕ ಉಪನ್ಯಾಸಕರಾದ ವಾಣಿ ಜಿಎಸ್ ಅವರಿಂದ ಮಾಹಿತಿ ಕೇಳಿದಿರಿ.
ಶಿವಮೊಗ್ಗದ P E S Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಇದುವರೆಗೆ ನೈಪುಣ್ಯ ಕೌಶಲ್ಯ ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ ಪ್ರಸಾರವಾಯಿತು. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ, ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ ಶಿವಮೊಗ್ಗ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂತು.